ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಹೇಳಿ ಅನ್ಕೋತೀನಿ. ನಾನು ಆರಾಮದೇನಿ ರೀ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿರಿ. ಯಾರ್ಯಾರು ನನ್ನ ವಿಡಿಯೋ ನೋಡಾತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಪೋರ್ಟ್ ಮಾಡ್ತಿದ್ರೆ ನಾನು ಇನ್ನಷ್ಟು ಹೆಚ್ಚು ವಿಡಿಯೋಗಳನ್ನು ಮಾಡ್ತೀನಿ ರೀ. ಇವತ್ತಿನ ವ್ಲಾಗ್ ಸಾಯಂಕಾಲ 5 ಗಂಟೆ ಆಗೈತ್ರಿ. ಇವಾಗಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಒಂದು ಕಡೆ ಹೋಗೋದೈತ್ರಿ, ಎಲ್ಲಿ ಹೋಗ್ತೇನೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ರೆಡಿಯಾಗಿ ಬರ್ತೀನಿ ರೀ. ರೆಡಿಯಾಗಿ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ ರೀ. ಬಾಯ್. ನಾನು ಈ ಥರ ರೆಡಿಯಾಗಿ ಸೀರೆ ಉಟ್ಕೊಂಡು ಬಂದೇನಿ. ಈಗ ನಮ್ಮ ಯಜಮಾನ್ರು ಹೊರಗೋಗ್ಯಾರ್ರಿ. ಅವ್ರು ಬಂದಾದಮೇಲೆ ನಾವು ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋಗಿ ಏನೇನು ಮಾಡ್ತೀವಿ, ಯಾವ್ದಕ್ಕೆ ಹೋಗಿವಿ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೇನೆ ರೀ. ನೋಡ್ರಿ ನಾ ಹೆಂಗೆ ರೆಡಿ ಆಗೀನಿ.
ನಂಬರ್ ಗೊತ್ತೈತಲ್ಲ?
ಇಲ್ಲ, ನಿನಗೆ ನಂಬರ್ ಬರುತ್ತಲ್ಲ, ಅಂದ ನಂಬರ್ ಹಚ್ಚು.
ನಾವು ಫಂಕ್ಷನಿಗೆ ಅಂತ ಹೇಳಿ ಬಂದೀವ್ರಿ. ಅದು ಯಾವ ಫಂಕ್ಷನ್ ಅಂತಂದ್ರೆ ಕಳ್ಳ ಕುಬ್ಸ ಫಂಕ್ಷನ್ ರೀ. ಅವರು ದಿಢೀರ್ ಅಂತ ಹೇಳಿ ಅವತ್ತು ಇಟ್ಕೊಂಡ್ರಂತ. ಹಂಗಂಥೇಳಿ ನಮ್ಗೆ 4 ಗಂಟೆಗೆ ಫೋನ್ ಮಾಡಿದ್ರು ರೀ. ನಾವು ಸ್ವಲ್ಪ ಮನೆಯೊಳಗೆ ಯಾರೂ ಇರಲಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ಬರೋದ್ರೊಳಗೆ ಅಂದ್ರೆ 6 ಗಂಟೆ ಆಗಿತ್ತು. ಅಷ್ಟ್ರೊಳಗೆ ಅವ್ರಿಗೆ ಅರ್ಶಿನ ಅದು ಹಚ್ಚಿ 5 ಜನ ಮುತ್ತೈದೆಯರು ನೀರು ಹಾಕಿ ಎರೆದು ಆರತಿ ಮಾಡಕ್ಕಂತ ಹೇಳಿ ಕುಂದ್ರಿಸಿದ್ರು. ಆ ಟೈಮ್ಗೆ ನಾವು ಹೋದ್ವಿ ರೀ. ಹೋಗಿ ನಾವು ಆರತಿ ಅದು ಮಾಡಿದ್ವಿ. ಇವರು ನನಗೆ ಏನಾಗಬೇಕಪ್ಪ ಅಂತಂದ್ರೆ ಅಂಟಿ ರೀ, ನನಗೆ ನಾದಿನಿ, ನಮ್ಮ ಅತ್ತೆಯವರ ತಂಗಿ ಮಗಳು ರೀ ಅವರು, ನಂಗೆ ನಾದಿನಿ ಆಗ್ಬೇಕು ರೀ. ಹಾಗಾಗಿ ನನ್ನ ಸಂಬಂಧ ವೇಟ್ ಮಾಡಿದ್ರಂತವ್ರು, ಬಟ್ ಬರೋಕ್ಕಾಗಲಿಲ್ಲ. ಸ್ವಲ್ಪ ಲೇಟ್ ಆತು ಹೋಗೋದು. ಹಾಗಾಗಿ ಅವ್ರು ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಅವರು ಕುಂದರ್ಸಿ ಆರತಿ ಅದು ಮಾಡಾತಿದ್ರು. ನಾವು ಅಷ್ಟೊತ್ತಿಗೆ ಹೋದ್ವಿ. ಹೋಗಿ ಆರತಿ ಅದು ಮಾಡಿದ್ವಿ ರೀ. ಅವರ ಗಂಡನ ಮನೆ ಕಡೆದವರು, ಅವರ ಸಣ್ಣ ಅತ್ತೆಯವರು ಮನೆ ಕ್ವಾಡದಿಂದ ಬಂದಿದ್ರಂತ ಆರತಿ ಮಾಡೋಕೆ. ಹಂಗಂಥೇಳಿ ಅವ್ರಿಗೆ 8 ಗಂಟೆಗೆ ಬಸ್ ಐತೆ ಅಂಥೇಳಿ ಜಲ್ದಿ ಜಲ್ದಿನ ಫಂಕ್ಷನ್ ಮುಗಿಸಿದ್ರು ರೀ. ಆಮೇಲೆ ಅವ್ರನ್ನ ಕುಂದರ್ಸಿ ಆರತಿ ಮಾಡತ್ತಾರ್ರಿ. ಹಾಡು ಹಾಡು ಅಂತಂದ್ರೆ ಯಾರೂ ಹಾಡೋರು ಇದ್ದಿದ್ದಿಲ್ಲ. ಒಂದು ಫೋನ್ಯಾಗ ಸಾಂಗ್ ಹಾಕಿ ಹಾಡು ಚಾಲು ಮಾಡಿಟ್ಟಿದ್ದೆ ರೀ. ಮತ್ತೇನು ಮಾಡ್ಬೇಕು ರೀ, ಸಿಟಿ ಒಳಗೆ ಹಾಡೋರು ಎಲ್ಲೂ ಸಿಗಂಗಿಲ್ಲ. ಹಳ್ಳಿಯೊಳಗೆ ಆದ್ರೆ ವೆರೈಟಿ ವೆರೈಟಿ ಹಾಡು ಹಾಡ್ತಾರೆ, ಎಲ್ಲ ಫಂಕ್ಷನಕ್ಕೂ ಸಹಿತ ಹಾಡು ಹಾಡ್ತಾರೆ ರೀ. ಇಲ್ಲೇ ನಮ್ಮ ಸಿಟಿ ಒಳಗೆ ಅಂಕರು ಹಾಡೋರು ಸಿಗಂಗಿಲ್ಲ. ಹಾಗಾಗಿ ಇವ್ರಿಗೂ ಸಿಕ್ಕಿಲ್ಲ ಅಂಥೇಳಿ ಫೋನ್ನೊಳಗೆ ಹಾಡನ್ನು ಹಚ್ಚಿಟ್ಟಿದ್ದೆ ರೀ. ಆಮೇಲೆ ಆರತಿ ಮಾಡೋದೆಲ್ಲ ಮುಗೀತು. ಮತ್ತು ಬಂದು ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಅದು ಕೊಟ್ಟು ಅವ್ರಿಗೆ ಉಡಿ ಅದು ತುಂಬಿ ಕಳಿಸಿದ್ರು ರೀ. ಆಮೇಲೆ ಈಗ ಊರಿಂದ ಏನು ಬಂದಿದ್ದರು ನೋಡಿರಿ, ಬಂದವ್ರಿಗೆ ಏನಪ್ಪ ಅಂತಂದ್ರೆ ಅವ್ರಿಗೆ 8 ಗಂಟೆಗೆ ಬಸ್ ಇತ್ತಂತ. ಹಾಗಾಗಿ ಅವ್ರಿಗೂ ಮೊದ್ಲು ಊಟಕ್ಕೆ ಎಬ್ಬಿಸಿ ಆಮೇಲೆ ಅವ್ರಿಗೆಲ್ಲ ಊಟಕ್ಕೆ ಅದು ಕೊಟ್ಟಿವಿ ರೀ.
ಆಕಿಗೆ ಮದ್ರಾಗ ಒಂದ್ ಕೊಡು ಅಂಕಿತ ಹಚ್ಚಿ.
ಊರಿಂದ ಬಂದವರು ಊಟ ಮಾಡಿ ಹೋದ್ರಿ. ಮತ್ತು ನಾವು ಮನೆ ಅನ್ನ ಹಬ್ಸ್ತಿದ್ವಿ. ಒಂದಿಷ್ಟು ಜನ ಗಂಡ್ಮಕ್ಳು ಅದು ಇದ್ದರು, ನಮ್ಮ ಮೈದ್ನ, ನಮ್ಮ ಮನೆಯವರು, ಇನ್ನೊಬ್ಬರು ಮೈದ್ನ ಇದ್ದರು. ಹಾಗಾಗಿ ಅವ್ರಿಗೂ ನಾವು ಊಟಕ್ಕೆ ಕೊಟ್ಟು ಮತ್ತು ನಾವು ಊಟ ಮಾಡಿ ಬರೋದ್ರೊಳಗೆ ಅಂದ್ರೆ ಮನೆಗೆ 9 ಗಂಟೆ ಆಗಿತ್ತು ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.